ಪೌರ ಕಾರ್ಮಿಕರ ಮುಷ್ಕರಕ್ಕೆ ತಾಳಿಕೋಟಿ ನಾಗರಿಕರ ಬೆಂಬಲ. ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಪೌರ ಕಾರ್ಮಿಕರು ಪಟ್ಟಣದ ಪುರಸಭೆಯ ಮುಂಭಾಗದಲ್ಲಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಪುರಸಭೆಯ ಕೆಲ ಸದಸ್ಯರು ಹಾಗೂ ಚೈತನ್ಯ ಸ್ನೇಹಿತರ ಬಳಗದ ಪದಾಧಿಕಾರಿಗಳು ಶುಕ್ರವಾರ ಮುಷ್ಕರದ ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ವಾಸುದೇವ ಹೆಬಸೂರು ಹಾಗೂ ಚೈತನ್ಯ ಸ್ನೇಹಿತರ ಬಳಗದ ಅಧ್ಯಕ್ಷ ಮಾನಸಿಂಗ ಕೊಕಟನೂರು ಮಾತನಾಡಿ, ಕೆಲವು ಬೇಡಿಕೆಗಳಿಗಾಗಿ ಪೌರ ಕಾರ್ಮಿಕರು ನಡೆಸುತ್ತಿರುವ ಮುಷ್ಕರ ನ್ಯಾಯೋಚಿತವಾಗಿದೆ. ಕಳೆದ ಐದು ದಿನಗಳಿಂದ ಈ ಮುಷ್ಕರ ನಡೆಯುತ್ತಿದ್ದರೂ ಸರ್ಕಾರ ಇನ್ನೂ ಸ್ಪಂದಿಸದೇ ಇರುವುದು ಸರಿಯಾದ ಕ್ರಮ ಅಲ್ಲ. ಪೌರ ಕಾರ್ಮಿಕರ ಮುಷ್ಕರದಿಂದಾಗಿ ಪಟ್ಟಣದ ಜನತೆಗೆ ತುಂಬಾ ತೊಂದರೆಯಾಗ್ತಿದೆ. ಕಸ ವಿಲೇವಾರಿ ನಿಂತಿರುವುದರಿಂದ ಪಟ್ಟಣದಲ್ಲಿ ರಾಶಿ ರಾಶಿ ಕಸ ಸಂಗ್ರಹವಾಗಿ ರೋಗ ರುಜಿನಗಳು ಹರಡುವ ಸಂಭವವಿದೆ. ಆದ್ದರಿಂದ ಸರ್ಕಾರ ಕೂಡಲೇ ಅವರ ಬೇಡಿಕೆಗಳಿಗೆ ಸ್ಪಂದಿಸಬೇಕು ಎಂದು ತಿಳಿಸಿ, ಮುಷ್ಕರ ಮುಂದುವರೆದರೆ ಇದಕ್ಕೆ ತಮ್ಮ ಸಂಪೂರ್ಣ ಸಹಕಾರ ಇರಲಿದೆ ಎಂದರು. ಈ ಸಮಯದಲ್ಲಿ ಪುರಸಭೆ ಸದಸ್ಯರಾದ ಜೈಸಿಂಗ್ ಮೂಲಿಮನಿ, ಮುದುಕಪ್ಪ ಬಡ್ಗೇರ್, ನಿಂಗಣ್ಣ ಕುಂಟೋಜಿ, ಸಾಮಾಜಿಕ ಕಾರ್ಯಕರ್ತ ಈಶ್ವರ್ ಹೂಗಾರ್ ಹಾಗೂ ಪೌರ ಕಾರ್ಮಿಕ ಸಂಘಟನೆಗಳ ಮುಖಂಡರು ಇದ್ದರು. ವರದಿ ಕಿಶೋರ ಕುಲಕರ್ಣಿ, Samrudh Karnataka News, ತಾಳಿಕೋಟೆ.
ಈಗ ನಮ್ಮ ಪುರಸಭೆ ಎಲ್ಲ ನೌಕರಸ್ಥರು ಆ, ಸತ್ಯಾಗ್ರಹ ಕೂತಿದ್ದಕ್ಕೆ ತಾಳಿಕೋಟೆಯಲ್ಲಿ ಅಸ್ತವ್ಯಸ್ತ ಆಗ್ಯದ. ಇದು ನೀವು ಇದು ಸತ್ಯಾಗ್ರಹ ಕೂತಿದ್ದು ಇದು ಒಂದು ನಿಮ್ಮ ಬೇಡಿಕೆಗಳು ಪ್ರಾಮಾಣಿಕವಾಗಿದೆ. ಇದನ್ನು ಸರ್ಕಾರ ಈ- ಈಗಾಗಲೇ ಮೊದಲಿಗೆನೇ ಬ- ಬಗೆಹರಿಸಬೇಕಾಗಿತ್ತು, ಇನ್ನೂವರೆಗೂ ಮ- ಬಗೆಹರಿಸಿಲ್ಲ. ಇವರು ಯಾವಾಗಂದ್ರೆ ಎಮ್ಮೆ ಅವ್ರು ತಮ್ಮ ಪ್ರಣಾಳಿಕೆಯಲ್ಲಿನೇ ನಿಮ್ಮ ಭವಿಷ್ಯ ಎಲ್ಲ ಆ, ಈ ಬೇಡಿಕೆಗಳನ್ನು ಈಡೇರಿಸ್ತೀನಿ ಅಂತ ಹೇಳಿದ್ರು. ಈಗ ಎರಡು ವರ್ಷ ಆದ್ರೂ ಇನ್ನೂ ಬೇಡಿಕೆಗಳು ಈಡೇರಿಸಿಲ್ಲ. ಅದಕ್ಕೆ ನೀವು ಈ ಏನ ಸತ್ಯಾಗ್ರಹ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ಮ ತಾಳಿಕೋಟೆಯ ಪುರಸಭೆ ಸದಸ್ಯರು ಮತ್ತು ಊರಿನ ಗಣ್ಯ ನಾಗ ಎಲ್ಲ ನಾಗರಿಕರು ನಿಮಗೆ ಯಾವುದೇ ರೀತಿಯಿಂದ ಎಲ್ಲ ರೀತಿಯಿಂದ ನಾವು ಸಹಕಾರ ಕೊಡ್ತೀವಿ ಅಂತ ನಾವು ಇವತ್ತು ಎಲ್ಲ ನಮಗೆ ಪುರಸಭೆ ಸದಸ್ಯರು ಮತ್ತು ನಮ್ಮ ಊರಿನ ಎಲ್ಲ ಹಿರಿಯರು ಬಂದಿದ್ದಾರೆ. ನಿಮಗೆ ಎಲ್ಲ ರೀತಿಯಿಂದ ನಾವು ಸಹಕಾರ ಕೊಡ್ತೀವಿ. ಸರ್ಕಾರ ನಿಮ್ಮ ಸಂಘದ ಆದೇಶದಂತೆ ನೀವು ಮಾಡಿ, ಇನ್ನೂ ಆಗಲಿಲ್ಲ ಅಂದ್ರೆ ಅದಕ್ಕೆ ನಿಮ್ಗೆ ಇನ್ನೂ ಏನಾದ್ರು ಉಗ್ರ ಹೋರಾಟ ಇದ್ರೆ ಅದಕ್ಕೆ ನಾವು ಎಲ್ಲರೂ ಊರವರು ನಾವು ನಿಮ್ಗೆ ಸಾಥ್ ಕೊಡ್ತೀವಿ ಅಂತ ನಮ್ಮ ಹೇಳಿ ನಾನು ಒಂದೆರಡು ಮಾತು.
ಪುರಸಭೆ ಸದಸ್ಯರು ಹಾಗೂ ಎಲ್ಲ ನಗರದ ಗಣ್ಯ ವ್ಯಕ್ತಿಗಳು ಎಲ್ಲರೂ ಬಂದು ನಮ್ಮ ಈ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ಈ ನಡೆದಿರ್ತಕ್ಕಂತಹ ಒಂದು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೆಂಬಲ ನೀಡಿದ್ದಕ್ಕಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತೇನೆ.